ನಮಸ್ತೆ. ನೋಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಕೆಲಸಕ್ಕೆ ಬಾರದೇ ಇರೋದನ್ನು ಯೋಚನೆ ಮಾಡಿಕೊಂಡು ಅಳೋದಕ್ಕಿಂತ ನೋಡಿ ಈ ಥರ ಬರೀತಾ ಇದ್ದೀನಿ. 369 ಮೆಥಡು ನಿಜವಾಗ್ಲೂ ನನ್ನ ಜೀವನದಲ್ಲಿ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ. ಈ ಕ್ಷಣದಿಂದ ನನ್ನ ಜೀವನದಲ್ಲಿ ಮಹತ್ತರವಾದ ಘಟನೆಗಳು ನಡೆಯುತ್ತಿದೆ ಅಂತ ಬರೆಯೋದಷ್ಟೇ. ಬೆಳಗ್ಗೆ 3 ಸರ್ತಿ, ಮಧ್ಯಾಹ್ನ 6 ಸರ್ತಿ, ರಾತ್ರಿ 9 ಸರ್ತಿ ಬರೆಯೋದು. ಲಾಸ್ಟಲ್ಲಿ I am happy ಅಂತ ಬರೀತಾ ಇದ್ದೀನಿ. ಇದನ್ನು ಹೃದಯಪೂರ್ವಕವಾಗಿ ಫೀಲ್ ಮಾಡ್ತಾ, ಹೌದು, ನನ್ನ ಜೀವನದಲ್ಲಿ ಈ ಕ್ಷಣದಿಂದ ನನ್ನ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಇದೆ ಅಂತ ಬರ್ಕೋತೀನಿ. ಅದನ್ನು ಸಂತೋಷ ಪಡ್ತಾ ನಿಜವಾಗ್ಲೂ ನಡೆಯೋಕ್ಕೆ ಶುರುವಾಗಿದೆ. ನೀವು ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.